ನಮ್ಮ ಪಕ್ಷದಲ್ಲಿದ್ದಂಥ ಬಣ ರಾಜಕೀಯದ ಬಗ್ಗೆ ಮಾಧ್ಯಮಗಳಲ್ಲಿ ಸಾಕಷ್ಟು ಸುದ್ದಿ ಆಗಿದೆ ನಿಜ. ಇದು ಒಂದು ಪಕ್ಷ ಅಂತಂದಮೇಲೆ ಅಭಿಪ್ರಾಯ ಭೇದಗಳಿರ್ತವೆ, ಇಲ್ಲ ಅಂತಲ್ಲ. ಒಂದು ಕುಟುಂಬದಲ್ಲಿ ಯಾವ ರೀತಿ ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿ ಬಗ್ಗೆ ಅಭಿಪ್ರಾಯ ಭೇದಗಳಿರ್ತವೋ ಅದೇ ರೀತಿ ಒಂದು ದೊಡ್ಡ ರಾಜಕೀಯ ಪಕ್ಷ ಇದ್ದಂತಿದ್ದ ಸಂದರ್ಭದಲ್ಲಿ ಇಲ್ಲೂ ಕೂಡ ಅಭಿಪ್ರಾಯ ಭೇದಗಳಿರ್ತವೆ. ಆದರೆ ಚುನಾವಣೆ ಘೋಷಣೆ ಆದಮೇಲೆ ಪಕ್ಷದ ಹೈಕಮಾಂಡ್ ಒಂದು ಬಾರಿ ಅಭ್ಯರ್ಥಿಯನ್ನು ತೀರ್ಮಾನ ಮಾಡಿದ್ಮೇಲೆ ನಮ್ಮೆಲ್ಲ ಏನೇ ಅಭಿಪ್ರಾಯ ಭೇದಗಳಿದ್ರು ಕೂಡ ಅದನ್ನೆಲ್ಲ ಪಕ್ಕಕ್ಕಿಟ್ಟು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಕೂಡ. ಇವತ್ತು ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಮುಖಂಡರು ಕೂಡ ಇವತ್ತು ಒಗ್ಗಟ್ಟಾಗಿ ಎಲ್ಲರೂ ಕೂಡ ಪ್ರಚಾರದಲ್ಲಿ ಭಾಗವಹಿಸಿ ಇವತ್ತು ಕೆಲಸ ಮಾಡ್ತಾಯಿದ್ದಾರೆ. ಆದರೆ BJP ಮತ್ತು JDS ಎರಡು ವಿಭಿನ್ನವಾದಂಥ ಪಕ್ಷಗಳು, ವಿಭಿನ್ನವಾದಂಥ ಸಿದ್ಧಾಂತಗಳಿರ್ತಕ್ಕಂಥ ಪಕ್ಷಗಳು. ಇವತ್ತು ಅವರು ಅನೈತಿಕವಾದಂಥ ಸಂಬಂಧವನ್ನು ಮಾಡಿಕೊಂಡಿದ್ದಾರೆ. ಇವತ್ತು ಚುನಾವಣೆಯಲ್ಲಿ ಭಾಳಷ್ಟು ಚುನಾವಣೆಗಳಲ್ಲಿ ನಾವು BJP JDS ತದ್ವಿರುದ್ಧವಾಗಿ ಚುನಾವಣೆಗಳು ನಡೆಸಿರ್ತಾರೆ. ಇವತ್ತು ಮೇಲ್ಮಟ್ಟದಲ್ಲಿ ಹೊಂದಾಣಿಕೆ ಮಾಡಿಕೊಂಡ್ರೆ ತಳಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಹೊಂದಾಣಿಕೆ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಇವತ್ತು ಭಾಳಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇವತ್ತು BJPಯಲ್ಲಿ ಎರಡು ಬಣ ಇರೋದು ಎಲ್ಲರಿಗೂ ಗೊತ್ತಿರೋದೆ, ಜಗಜ್ಜಾಹಿರು. ಏನು ಒಂದು ಲೋಕಸಭಾ ಸದಸ್ಯರಾದಂಥ ಮುನುಸ್ವಾಮಿಯವ್ರ ಬಣ, ಅವ್ರ ವಿರುದ್ಧವಾದಂಥ ಮಾಜಿ ಶಾಸಕರುಗಳು ಯಾರು ವರ್ತೂರ್ ಪ್ರಕಾಶ್ ಅವರು, ಮಂಜುನಾಥ್ ಗೌಡರು, ಬಂಗಾರಪೇಟೆ ವೆಂಕಟಮುನಿಯಪ್ಪನವರು, ಸಂಪಂಗಿಯವರು, ಇವರುಗಳ ಒಂದು ಬಣ ಮಾಡ್ಕೊಂಡಿದ್ದಾರೆ. ಚುನಾವಣೆ ಪೂರ್ವದಲ್ಲೇ BJPಗೆ ಈ ಸೀಟ್ ಕೊಡಬೇಕಾದ್ರೂ ಕೂಡ ಅದು ಮುನುಸ್ವಾಮಿಯವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಕೊಡಬೇಕು ಅಂತೇಳಿ ಭಾಳಷ್ಟು ಲಾಬಿ ಮಾಡಿದ್ದು ಕೂಡ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಅಲ್ಲಿ ಕೂಡ BJPಯಲ್ಲೂ ಬಣಗಳಿದ್ದಾವೆ ಮತ್ತು BJP ಮತ್ತು JDS ಹೊಂದಾಣಿಕೆ ಕೂಡ ಮಾಡ್ಕೊಳ್ಳೋದು ಕೂಡ ಅಷ್ಟು ಸುಲಭದ ಕೆಲಸ ಅಲ್ಲ. ಅದು ಕಾರ್ಯಕರ್ತರ ಹಂತದಲ್ಲಂತೂ ಸಾಧ್ಯನೇ ಇಲ್ಲ. ಹಂಗಾಗಿ ಎಲ್ಲ ಲಾಭವನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಪಡ್ಕೊಂಡು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಂಥ ಕಾರ್ಯಕ್ರಮವನ್ನು ನಾವೀಗಾಗಲೇ ರೂಪಿಸಿದ್ದೀವಿ. ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಚಾರವನ್ನು ನಮ್ಮ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅವರು ಮತ್ತು ಉನ್ನತ ಶಿಕ್ಷಣ ಸಚಿವರಾದಂಥ ಸುಧಾಕರ್ ಅವರು ಮತ್ತು ಎಲ್ಲ ಶಾಸಕರುಗಳು, ಅದು ಕೊತ್ತೂರು ಮಂಜುನಾಥ್ರವ್ರು ಇರ್ಬೋದು, ನಂಜೇಗೌಡರು ಇರ್ಬೋದು, SN Narayanaswamy ಅವರು ಇರ್ಬೋದು, ರೂಪಾ ಶಶಿಧರ್ ಅವರು ಇರ್ಬೋದು ಮತ್ತು ಮಾಜಿ ಶಾಸಕರು ಹಿರಿಯರಾದಂಥ ರಮೇಶ್ ಕುಮಾರ್ ಅವರು, ಮುಳಬಾಗಿಲು ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂಥ ಆದಿನಾರಾಯಣರವರು, ಶಿಡ್ಲಘಟ್ಟದಲ್ಲಿ ಮಾಜಿ ಸಚಿವರು ಹಿರಿಯರಾದಂಥ ವಿ ಮುನಿಯಪ್ಪನವರು ಮತ್ತು ರಾಜೀವ್ ಗೌಡರು, ಪುಟ್ಟು ಆಂಜನಪ್ಪನವರು, ಇವರೆಲ್ಲರ ನೇತೃತ್ವದಲ್ಲಿ ಆಯಾ ಕ್ಷೇತ್ರದಲ್ಲಿ ಮೊದಲನೇದಾಗಿ ಕ್ಷೇತ್ರ ಮಟ್ಟದ ಕಾರ್ಯಕರ್ತರು ಮತ್ತು ಮುಖಂಡರ ಸಭೆಯನ್ನು ಮಾಡಿ, ಅದಾದ ನಂತರ ಹೋಬಳಿ ಮಟ್ಟದ ಕಾರ್ಯಕರ್ತರು ಮತ್ತು ಮುಖಂಡರುಗಳ ಸಭೆಯನ್ನು ಮಾಡಿ, ಗ್ರಾಮ ಪಂಚಾಯಿತಿ ಹಂತದಲ್ಲಿ ಕಾರ್ಯಕರ್ತರು ಮತ್ತು ಮುಖಂಡರ ಸಭೆಯನ್ನು ಮಾಡಿ ವ್ಯವಸ್ಥಿತವಾಗಿ ಪಕ್ಷದ ಅಭ್ಯರ್ಥಿಯ ಪರವಾಗಿ ಪ್ರಚಾರವನ್ನು ಕಾಂಗ್ರೆಸ್ ಪಕ್ಷ ನಡೆಸ್ಕೊಂಡು ಬರ್ತಾ ಇದೆ. ಇದರ ಜೊತೆಗೆ ಚಿಂತಾಮಣಿಯಲ್ಲಿ ಚುನಾವಣೆ ಘೋಷಣೆ ಆಗಂತ ಒಂದು ವಾರಕ್ಕೆ ಮುಂಚೆ ಗ್ಯಾರಂಟಿಗಳ ಸಮಾವೇಶ ಮಾಡೋದ್ರ ಮೂಲಕ ಅಲ್ಲಿ ಸಿದ್ದರಾಮಯ್ಯ ಸಾಹೇಬರು ಬಂದು ಪ್ರಚಾರವನ್ನು ಮಾಡಿ ಹೋಗಿದ್ರು. ಚುನಾವಣೆಯ ನಾಮಪತ್ರ ಸಲ್ಲಿಕೆಗೆ ಕೋಲಾರಕ್ಕೆ DK Shivakumar ಅವರು ಬಂದಿದ್ದರು. ಕುರುಡುಮಲೆಯಲ್ಲಿ ಪೂಜೆ ಮಾಡಿ, ಹೈದರಾಲಿ ದರ್ಗಕ್ಕೆ ಅಲ್ಲೋಗಿ ಪ್ರಾರ್ಥನೆ ಮಾಡಿ, ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡಿ ಆವತ್ತು ರೋಡ್ ಶೋ ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಣ್ಣವರು, DK Shivakumar ಅವರು. ಅದಾದ ನಂತರ ಮಾಲೂರಿನಲ್ಲಿ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸಿದ್ದರಾಮಯ್ಯ ಸಾಹೇಬರು, DK Shivakumar ಅವರು ಬಂದು ಅಲ್ಲಿ ಕೂಡ ಪ್ರಚಾರವನ್ನು ಮಾಡಿದ್ರು. ನಿನ್ನೆ ದಿವಸ ಬಂಗಾರಪೇಟೆಯಲ್ಲಿ ಮತ್ತು ಶಿಡ್ಲಘಟ್ಟದಲ್ಲಿ ಎರಡೂ ಕಡೆ ಮಾನ್ಯ ಸಿದ್ದರಾಮಣ್ಣವರು ರೋಡ್ ಶೋ ಮಾಡೋದ್ರ ಮೂಲಕ ಇಡೀ ಲೋಕಸಭಾ ಕ್ಷೇತ್ರದ ಎಲ್ಲ ಕ್ಷೇತ್ರಗಳಲ್ಲಿ ಶ್ರೀನಿವಾಸಪುರ, KGF ಹೊರತುಪಡಿಸಿ ಉಳಿದ 6 ಕ್ಷೇತ್ರಗಳಿಗೂ ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು DK Shivakumar ಅವರು, ಕಾಂಗ್ರೆಸ್ಸಿನ ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು, ಇನ್ನಿತರ ಹಿರಿಯ ಮುಖಂಡರು, ಈ KH ಮುನಿಯಪ್ಪನವರು ಪ್ರಚಾರಕ್ಕೆ ಬಂದಿಲ್ಲ ಅಂತೇಳಿ ಭಾಳಷ್ಟು ಮಾಧ್ಯಮಗಳಲ್ಲಿ ಅಪಪ್ರಚಾರ ನಡೀತಾ ಇದೆ. KH ಮುನಿಯಪ್ಪನವರು ಕೂಡ ನಾಮಿನೇಷನ್ ಹಾಕೋದಕ್ಕೆ ಬಂದಿದ್ದರು. ಅದಾದಮೇಲೆ ಶಿಡ್ಲಘಟ್ಟ ಕ್ಷೇತ್ರದ ಹೋಬಳಿ ಮಟ್ಟದ ಮೀಟಿಂಗ್ಗೆ ಜಂಗಮಕೋಟೆಗೆ ಬಂದಿದ್ದರು. ಅದಾದಮೇಲೆ ರಾಹುಲ್ ಗಾಂಧಿಯವ್ರ ಪ್ರೋಗ್ರಾಮಿಗೆ ಬಂದಿದ್ದರು. ನಿನ್ನೆ ದಿವಸ ಶಿಡ್ಲಘಟ್ಟದಲ್ಲಿ ಮುಖ್ಯಮಂತ್ರಿಗಳ ರೋಡ್ ಶೋದಲ್ಲಿ ಬಂದಿದ್ದರು, ಮಾತಾಡಿದ್ದಾರೆ. ಇವತ್ತೇನು ಕಾಂಗ್ರೆಸ್ ಪಕ್ಷದಲ್ಲಿ ಬಣ ರಾಜಕೀಯ ಇದೆ, ಇಲ್ಲಿ ರಮೇಶ್ ಕುಮಾರ್ ಬಣ, KH ಮುನಿಯಪ್ಪನವ್ರ ಬಣ ಅಂತೇಳಿ ಭಾಳಷ್ಟು ಅಪಪ್ರಚಾರ ನಡೀತಾ ಇತ್ತು. ಇವೆಲ್ಲವಕ್ಕೂ ಕೂಡ ಇವತ್ತು ತಿಲಾಂಜಲಿ ಇಟ್ಟು ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ಕೂಡ ಇವತ್ತು ನಮ್ಮ ಅಭ್ಯರ್ಥಿಯಾದಂಥ ಗೌತಮ್ ಅವರ ಪರವಾಗಿ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಲೇಬೇಕು ಅಂತೇಳಿ ಭಾಳ ವ್ಯವಸ್ಥಿತವಾಗಿ ಇವತ್ತು ನಮ್ಮ ಪಕ್ಷದ ಪ್ರಚಾರ ನಡೀತಾ ಇದೆ.